ಮಾಡ್ರಲ್ಲ.
ಏನ್ ಕ್ಷಮ ಮಾಡ್ತಾರಿ? ಏನ್ ಕ್ಷಮ ಮಾಡ್ತಾರ? ನಾವು ಮೊದಲೇ ಹೇಳಿದ್ವಿ ನೋಡ್ರಿ, ನಿಮ್ ಚಟ್ನಿ ಬರ್ತದಂದ್ರ ನಮ್ ಚಟ್ನಿ ಬಿಟ್ಟು ಬರ್ತೇವಿ, ಇಲ್ಲ ನಮ್ ಚಟ್ನಿ ತಗೊಂಡ್ಬರ್ತಂತ ಹೇಳಿದ್ವಿ ನಾವು.
ನಾವೇನ್ ಬೇಕಂತ ಮಾಡಿರ್ತೀವಿ, ಏನೋ ತಿಳಿದಾರ್ದ ತಪ್ಪಾಗಿರ್ತದಪ್ಪ.
ಹಾ, ತಿಳಿಲಾರ ತಪ್ಪಂದ್ರ ಸಂಜೆ ಹೊತ್ಕೊಂಡು ಹೋಗ್ರಿ, ಗೊತ್ತಾಗ್ತದ.
ಯಾರ್ದಾರ ಚಕ್ರಿ ಸಿಕ್ಕ ಸಿಕ್ತ ತಗೋರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ಹ್ಮ್, ಯಾಕೆ ಸಿಗ್ತತ್ರಿ ಸುಮ್ಮನೆ ಹೋಗ್ರ.
ರಾಯರ, ಚಕ್ರಿ ಚಿಂತೆ ಮಾಡ್ಕೊಂತ ನಡ್ಕೊಂತ ಊರ್ ಮುಡ್ತೀರಿ, ಇವತ್ತು ನಿಮಗೆ ಚಕ್ರಿ ಸಿಗುದಿಲ್ಲ.
ನಮಗ ಸಿಗದ ಇಂಥ ಆಶೀರ್ವಾದನ ನೋಡ್ರಿ, ಇಂಥ ಆಶೀರ್ವಾದಗಳು ಕಾಯ್ಕೋಂತ ಕುಂತಿರ್ತಾವ.
ಏನ್ ರಾಯರು ಹುಡುಗರಿಗೆ ಸಂತಿಗೆ ಬಂದಿರಿ?
ಮಾಡಬೇಕಲ್ರಿ ವಾರದ ಸಂತಿ, ಮಾಡಿಲ್ಲ ಅಂದ್ರೆ ನಮ್ ಹೆಂಡ್ರ ಉಂಬಕ್ ಹಾಕುದಿಲ್ಲ.
ಇಲ್ಲಿ ಹೆಂಗೆ ಸಂತಿ ನಡೆದಿರ್ತೈತಿ, ಹಂಗ ಮ್ಯಾಲಿನ ಒಂದು ಸಂತಿ ನಡೆದಿರ್ತೈತಿ. ಅಲ್ಲಿ ಮಾಯಾ ಅಂತಕ್ಕಂಥ ಹೆಣ್ಮಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ವಸ್ತುಗಳನ್ನ ಹರ್ಕೊಂಡು ಕುಂತಿರ್ತಾಳ. ಅಲ್ಲಿ ಸಂತಿನ ಬೇರೆ, ಇಲ್ಲಿ ಸಂತಿನ ಬೇರೆ.
ಹೌದ್ರಿ ಅಪ್ಪ, ಮ್ಯಾಲಿ ಸಂತಿಯರ, ನಾವು ಕೆಳಗಿನ ಸಂತಿಯರ.
ಶರೀಫ್ ಸಾಹೇಬ್ರ, ಸಂತ್ಯಾಗ ಅವ್ರು ಯಾರೋ ನಿಮ್ ಗೆಳೆಯರ ಅಂತ ನೋಡ್ರಿ, ಬಳಲ್ಕೊಪ್ಪದ ಮಾಸ್ತರ್ ಅಂತ
ಅದ ಫಲ
ಫಕೀರ ಫಕೀರ
ಅವ್ರ ಭೇಟಿಯಾಗಿದ್ರಿ. ಈಗ ವಾರದಾಗ ಅವ್ರ ಮದ್ವೆ ಐತಂತ ತಪ್ಪು ಸ್ಥಾನದಾಗ ಶರೀಫ್ ಸಾಹೇಬ್ರಿಗೆ ಹೇಳಂದಿದ್ರು, ಹೇಳ್ಯಾರ ನೋಡ್ರಿ.
ಫಕೀರ ಮದುವೆ ಆಗ್ತಾನ
ಹೋರಿ
ಬೇಡ ರಾಯರ. ಫಕೀರ ಭೇಟಿ ಆದ್ರೆ ಹೇಳ್ರಿ ಮದುವೆ ಆಗ್ಬೇಡ ಅಂತ.
ಅದೇಂಗ ಆಗ್ತದ್ರಿ? ಈಗಾಗಲೇ ಉಡಿಯಾಗ ಹಣ್ಣು ಕಾಯಿ ಇಟ್ಟು ಬಂದಾರ, ಈಗ ಮದ್ವೆ ಬಿಟ್ರ ತಪ್ಪಾಗುದಿಲ್ಲ ಅಂದ್ರಿ.
ಇಲ್ಲ ರಾಯರ, ಅವ ಮದುವೆ ಆದ್ರೆ ದೊಡ್ಡ ಗಂಡಾಂತರ ಅನುಭವಿಸ್ಬೇಕಾಗ್ತದೆ. ಅವಂಗೊಬ್ಬಕ್ಕೆ ಹುಟ್ಟು ಗುರುಡಿ ಮಗಳು ಹುಟ್ಟುತ್ತಾಳ. ಕೆಟ್ಟ ಅಮಾವಾಸ್ಯೆ ದಿವಸ ಗಂಡನ ಮನೆಯಿಂದ ತವರು ಮನೆಗೆ ಬಂದು ಉರುಳು ಹಾಕೊಂಡು ಸತ್ತು ಹೋಗ್ತಾಳ. ಅಲ್ಲದ ಅವನಿಗೊಬ್ಬ ಕೆಟ್ಟ ಉಡಾಳ ಮಗನೂ ಹುಟ್ಟುತ್ತಾನ. ನಾಳೆ ಫಕೀರ ಸಾಯುವಾಗ ಹುಣ್ಣಾಗಿ ಕೀವು ಬಸದು ರಕ್ತ ಬಸದು ಅದರಾಗ ಬಿದ್ದು ಅದನ್ನ ನೆಕ್ಕಿ ಕಕ್ಕಿ ಸಾಯ್ಬೇಕಾಗ್ತದ, ಕಕ್ಕಿ ಸಾಯ್ಬೇಕಾಗ್ತದ. ಅವ ಮದುವೆ ಆಗ್ಲಿಲ್ಲ ಅಂದ್ರೆ ದೊಡ್ಡದಾದ ಒಬ್ಬ ಯೋಗಿ ಆಗ್ತಾನ. ಅವನ ಪಾದಕ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಹಣಿ ಹಚ್ಚಿ ಹೋಗ್ತಾರ. ಫಕೀರಿಗೆ ಹೇಳ್ರಿ ಮದುವೆ ಆಗ್ಬೇಡ ಅಂತ ಹೇಳ್ರಿ.
ಶರೀಫ್ ಸಾಹೇಬ್ರ, ಇದೆಲ್ಲ ಮದ್ವೆ ಆದ್ಮ್ಯಾಗ ಆಗ್ತದಂದ್ರಿ.
ಮದುವೆ ಆದ್ಮೇಲೆ ಆಗ್ತಾವ.
ಆಗ್ಲಿ ಬಿಡ್ರಲ್ಲ,
ಸಂಸಾರದ ಸುಖ ಉಂಡಿರ್ತಾರ, ಅನುಭವಿಸ್ತಾರ.
ಸಂಸಾರದಾಗ ಬಹಳ ಸುಖ ಇರ್ಬೇಕು. ಯಾಕ್ರಿ ರಾಯರ?
ಬಾಳ ಸುಖ ಐತ್ರಿ, ಬಾಳ ಸುಖ ಇದ್ದಲ್ಲಿ ದೊಡ್ಡ ದೊಡ್ಡ ಮನಿ ಕಟ್ತಾರ, ಏನೆಲ್ಲ ಗಳಿಸಿರ್ತಾರ, ಇವೆಲ್ಲ ಆಗಲಿಕ್ಕೆ ಸಾಧ್ಯ ಏನ್ರಿ?
ಎರಡೆರಡು ಮೂರು ಮೂರು ಹೆಂಡ್ರು ಮದುವೆ ಆಗ್ತಾರ.
ರಾಯರ, ನಿಮಗೆ ಈ ಸೊಳ್ಳಿ ಚಿಕ್ಕಾದು ಕಡಿತಾವಿಲ್ರಿ?
ಕಡಿತಾವಲ್ರಿ,
ಅದು ಕರೆದಾಗ ನಿಮ್ಗೆ ಏನ್ ಅನಿಸ್ತದ?
ತಿಂಡಿ ಬಿಡ್ತದ್ರಿ,
ತಿಂಡಿ ಬಿಟ್ಟಾಗ ನೀವೇನ್ ಮಾಡ್ಕೊಂತೀರಿ?
ಕೆರ್ಕೊಂತೀವ್ರಿ,
ಕೆರ್ಕೊಂಡಾಗ ನಿಮ್ಗೆ ಏನ್ ಅನಿಸ್ತದ?
ಹಿತ ಅನ್ಸುತ್ ನೋಡ್ರಿ.
ಅಷ್ಟೇ ರೀ ಸಂಸಾರ ಸುಖ. ನಿಮಗೇನು ಈ ಸೊಳ್ಳಿ ಚಿಕ್ಕಾದು ಕಡಿತಾವು, ಅದು ಕರೆದಾಗ ನಿಮಗೇನು ತಿಂಡಿ ಅನ್ನೋದು ಬಿಡುತ್ತೋ, ತಿಂಡಿ ಬಿಟ್ಟಾಗ ನೀವೇನು ಕೆರ್ಕೊಂತೀರೋ, ಕೆರ್ಕೊಂಡಾಗ ಹಿತ ಅನ್ನೋದು ಏನಾಗುತ್ತೋ ಅಷ್ಟೇ ಸಂಸಾರದ ಸುಖ. ಅದಕ್ಕಿಂತ ಹೆಚ್ಚಿಗೆ ಅದ್ರಾಗ ಏನೇನೂ ಇಲ್ರಿ ರಾಯರ.
ನಾವು ಬ್ಯಾರೇನ ತಿಳ್ಕೊಂಡಿದ್ವಿ ಬಿಡ್ರಿ.
ಏನ್ ತಿಳ್ಕೊಂಡಿದ್ರಿ?
ಬೆಳತನ ಕೌದೆ ಕಾಲ್ ಹಾಕೊಂಡು ಕೌದಿ ಹರಿಯೋದಂತ.
ಫಕೀರ್ ಹೋಗಿ ಹೇಳ್ರಿ ಮದುವೆ ಆಗ್ಬೇಡ ಅಂತ.
ಇಷ್ಟಕ್ಕೂ ಮಿಕ್ಕಿ ಅವ ಮದುವೆ ಆದ ಅಂದ್ರ ಬಡದಕೊಪ್ಪದ ಫಕೀರ್ನ ಹಣೆ ಬರಹನ ಶರೀಫ್ ಸಾಹೇಬ ಬದಲ್ಸಕೊಂಡಿದ್ದ. ಅದು ಗುರುನಾಥ ಗೋವಿಂದನ ಮನಸ್ಸಿಗೆ ಬರಲಿಲ್ಲ ಅಂತ ತಿಳ್ಕೊಂಡ್ಬಿಡು. ನಾನು ಬಿಡ್ತೀನಿ.